ಬಡ ಕುಟುಂಬದ ಮನೆ ತೆರವಿಗೆ ಮುಂದಾಗಿದ್ದ ಕೊಳ್ಳೇಗಾಲ ಕಂದಾಯ ಅಧಿಕಾರಿಗಳು ಕುಟುಂಬದ ನೆರವಿಗೆ ಬಂದ ಕರ್ನಾಟಕ ರಕ್ಷಣಾ ವೇದಿಕೆ. ಹೌದು, ಮೊನ್ನೆ ತಾನೇ ಪರ್ವ ನ್ಯೂಸ್ನಲ್ಲಿ ಪ್ರಸಾರವಾದ ಕೊಳ್ಳೇಗಾಲ ತಾಲೂಕಿನ ಹಿತ್ತಲದೊಡ್ಡಿ ಗ್ರಾಮದಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಬರುತ್ತೆ ಅನ್ನೋದಕ್ಕೋಸ್ಕರ ಅಲ್ಲಿರುವಂಥ ಅಧಿಕಾರಿಗಳು ಅವರನ್ನು ತೆರವಿಗೆ ಮುಂದಾಗಿದ್ದರು. ಆದರೆ ಸುದ್ದಿ ಪ್ರಸಾರವಾದ ನಂತರ ಅಲ್ಲಿರುವಂತಹ ಸಂಘಟನೆಗಳು ಎಚ್ಚೆತ್ತುಕೊಂಡು ಕೂಡ ಅವರಿಗೆ ಸಾಥ್ ಕೊಡ್ತಾ ಇರುವಂಥದ್ದು. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಕೊಳ್ಳೇಗಾಲ ತಾಲೂಕಿನ ಹಿತ್ತಲದೊಡ್ಡಿ ಗ್ರಾಮದ ಉಪ್ಪಾರ ಸಮಾಜದ ಬಡ ಕುಟುಂಬ ಈ ಶೆಡ್ನಲ್ಲಿ ನಲವತ್ತೈದು ವರ್ಷಗಳಿಂದ ವಾಸ ಮಾಡುತ್ತಿದ್ದಾರೆ. ಇವರ ಹೆಸರಿನಲ್ಲೇ ವಿದ್ಯುತ್ ಬಿಲ್ ಕೂಡ ಬರುತ್ತಿದೆ. ಪಂಚಾಯಿತಿಯಿಂದ ಒಂದು ಜನರಲ್ ಲೈಸೆನ್ಸ್ ಕೂಡ ಪಡೆದಿದ್ದಾರೆ. ಏಕಾಏಕಿ ರೆವಿನ್ಯೂ ಇನ್ಸ್ಪೆಕ್ಟರ್ ಮತ್ತು ಪಿ ಡಿ ಒ ತಂಡ ಹಿತ್ತಲದೊಡ್ಡಿ ಗ್ರಾಮಕ್ಕೆ ಬಂದು, ನೀವು ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟಿದ್ದೀರಿ, ನಮಗೆ ದೂರು ಬಂದಿದೆ, ನಿಮ್ಮ ಮನೆಯನ್ನು ಜೆಸಿಬಿಯಿಂದ ಕೆಡವಿ ತೆರವುಗೊಳಿಸಬೇಕು, ಮನೆ ಖಾಲಿ ಮಾಡಿ ಅಂತ ಹೇಳಿದರು. ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ ಕೊಳ್ಳೇಗಾಲದ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ತಾಲೂಕು ಅಧ್ಯಕ್ಷ ಅಯಾಜ್, ನಲವತ್ತೈದು ವರ್ಷದಿಂದಲೂ ಇದೇ ಮನೆಯಲ್ಲಿ ಇದ್ದಾರೆ, ಈ ಕುಟುಂಬಕ್ಕೆ ಯಾಕೆ ತೊಂದರೆ ಕೊಡುತ್ತಿದ್ದೀರಾ ಎಂದು ಪ್ರಶ್ನೆ ಮಾಡುವುದರ ಜೊತೆಗೆ ಈ ಮನೆಯನ್ನು ತೆರವುಗೊಳಿಸಲು ನಾವು ಬಿಡುವುದಿಲ್ಲ, ನಿಮ್ಮ ಜೊತೆ ನಾವು ಸದಾ ಇರುತ್ತೇವೆ ಎಂದು ಧೈರ್ಯವನ್ನ ತುಂಬಿದರು. ಸಂಘದ ಪದಾಧಿಕಾರಿಗಳು ಕೂಡ ಜೊತೆಯಲ್ಲೇ ಇದ್ರು. ಈ ಸಂಘಟನೆಗೆ ಪರ್ವವಾಹಿನಿ ಕೂಡ ಅಭಿನಂದನೆ ಸಲ್ಲಿಸುತ್ತದೆ. ವರದಿ ಮಾದೇಶ್ ಉಪ್ಪಾರ್, ಪರ್ವ ನ್ಯೂಸ್, ಚಾಮರಾಜನಗರ.
ಇದು ಏನಾದರೂ ನೀವು ಹೆಚ್ಚು ಕಮ್ಮಿ ಮಾಡಿ ಮತ್ತೆ ಏನಾದ್ರು ಇಲ್ಲಿ ಕೈ ಹಾಕಿದ್ರೆ ನಿಮ್ಗಳ ವಿರುದ್ಧ ನಾವು ಹೋರಾಟ ಮಾಡಬೇಕಾಗತ್ತೆ. ಯಾವುದೇ ಆದೇಶ ಇಲ್ಲದೇನೆ ತಹಸೀಲ್ದಾರ್ ಆದೇಶ ಆಗಿದೆಯಾ, ಇಲ್ಲ ಕೋರ್ಟಿಂದ ಆದೇಶ ಆಗಿದೆಯಾ? ಅನಾಧಿಕೃತವಾಗಿ ಕಟ್ಟಿರ್ತಕ್ಕಂಥ ಕಟ್ಟಡಗಳು ಎಷ್ಟೊಂದಿವೆ. ಕೇವಲ ಒಬ್ಬ ಹಿಂದುಳಿತಕ್ಕಂಥ ಉಪ್ಪಾರ ಜನಾಂಗದವರು ಒಂದು ಮನೆ ಕಟ್ಟಿರೋದಕ್ಕೋಸ್ಕರ ಅದ್ರ ಮೇಲೆ ಕಣ್ಣಾಕಕ್ಕೆ ಬಂದಿದ್ದೀರಲ್ಲ, ನೀವು ಮನುಷ್ಯರೇನು? ನಾವು ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಏನಾದ್ರೂ ಮತ್ತೆ ಏನಾದ್ರು ಇಲ್ಲಿಗೆ ಬಂದು ಅಧಿಕಾರಿಗಳು ಬಂದ್ರೆ ನಿಮ್ಗಳನ್ನ ನಾವು ಗೇರವ್ ಮಾಡ್ತೀವಿ. ಬನ್ನಿ, ಆ ತರ ಆದ್ರೆ ನಾವು ಹೇಳ್ತಕ್ಕಂಥ ತೆರವುಗೊಳಿಸಿ ಆಮೇಲೆ ಬೇಕಾದ್ರೆ ಇಲ್ಲಿ ಕೈ ಹಾಕಿ. ಈ ತರ ಮತ್ತೊಮ್ಮೆ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೆ ಇಲ್ಲಿಗೆ ನೀವು ಕೈ ಹಾಕ್ಬೇಡಿ ಅಂತ.
ಆಮೇಲೆ ಇನ್ನು ಹೇಳೋಣ. ನಮಸ್ತೆ ಎಲ್ರಿಗೂ. ಮಾಧ್ಯಮ ಮಿತ್ರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಮೂರು ದಿವಸದ ಹಿಂದೆ ಹಿತ್ಲವಾಡಿಲಿ ಹಿತ್ಲವಾಡಿ ಗ್ರಾಮದಲ್ಲಿ ಹಿತ್ತಲದೊಡ್ಡಿ ಗ್ರಾಮದಲ್ಲಿ ಅಧಿಕಾರಿಗಳು E O, P D O ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಜೆ ಸಿ ಬಿ ಯಾವುದೇ ಒಂದು ಮಾಹಿತಿ ಇಲ್ಲದೆ, ಯಾವುದೇ ಒಂದು ಮೇಲಧಿಕಾರಿಗಳಿಗೆ ತಿಳಿಸದೆ ಬಂದು ಒಂದು ಮನೆನ ಧ್ವಂಸ ಮಾಡಬೇಕಂತ ಜೆ ಸಿ ಬಿ ತಗೊಬಂದು ಒಂದು ಆವಾಜ್ಗಳು ಹಾಕೋ ಮುಖಾಂತರ ಆ ಮನೆಯವ್ರನ್ನ ಎದುರಿಸೋಕ್ಕೆ, ಲಂಚ ಇಸ್ಕೊಳ್ಳೋಕ್ಕೂ ಮತ್ತೊಂದು ಮಗದಂಗೆ ಬಂದಿರ್ತಾರೆ. ಆ ಟೈಮಲ್ಲಿ ಆ ಮನೆಯವರು ಅವ್ರಿಗೆ ಬಂದಿರೋದನ್ನ ಪರವಾನಗಿ ಆಗಿರ್ಬೋದು, ಆ ಸಮಯದಲ್ಲಿ ಬಂದು ಮಾಡಿರುವಂಥ ಇದೇ ಅಧಿಕಾರಿಗಳು ಮಾಡಿಕೊಟ್ಟಿರುವಂಥ ಕೆ ಬಿ ಬಿಲ್ ಆಗಿರೋದು ತೋರಿಸಿದ್ರು ನಿಮ್ಮ ಮನೆ ತೆರವುಗೊಳಿಸ್ತೀವಿ, ಇದು ಅನಧಿಕೃತ, ಇದು ಕೆರೆ ಒತ್ತುವರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸ್ವಾಮಿ, ನೀವು ಅಧಿಕಾರಿಗಳಿಗೆ ಒಂದು ನೇರ ಎಚ್ಚರಿಕೆ ಕೊಡ್ತೀನಿ, ನೀವು ಅನಧಿಕೃತ ತೆಗೆಸ್ಬೇಕು ಅಂದ್ರೆ ಬನ್ನಿ, ಕೊಳ್ಳೇಗಾಲದಲ್ಲಿ ತುಂಬಾ ಇದೆ, ತೋರಿಸ್ತೀನಿ. ಎಷ್ಟು ಬೇಕು ಒಂದು ಎಷ್ಟು ಸ್ಥಳಗಳು ತೋರಿಸ್ತೀವಿ, ಅದನ್ನ ತೆರವುಗೊಳಿಸ್ಬಿಟ್ಟು ಆಮೇಲೆ ಈ ಮನೆಗೆ ಬನ್ನಿ. ಬಡವರು ನಲ್ವತ್ತೈದು ವರ್ಷ ನಲ್ವತ್ತೈದು ವರ್ಷದಿಂದ ಜೀವನ ಕಟ್ಕೊಂಡಿರೋ ಈ ಬಡವ್ರಿಗೆ ನೀವು ತೆರವುಗೊಳಿಸಕ್ ಬರ್ತಿರಲ್ಲ, ನಿಮ್ದು ತಾಕತ್ತು ನಿಮ್ದು ಶೌರ್ಯ ಏನಾದ್ರು ಇದ್ರೆ ಬನ್ನಿ. ದೊಡ್ಡ ದೊಡ್ಡ ಶ್ರೀಮಂತರುಗಳು ನಿಮ್ಮ ಸರ್ಕಾರಿ ಜಮೀನುಗಳನ್ನ ಒತ್ತುವರಿಗಳು ಮಾಡ್ಕೊಂಡವ್ರೆ, ಕೆರೆ ಕೆರೆಗಳನ್ನ ಒತ್ತುವರಿ ಮಾಡ್ಕೊಂಡವ್ರೆ, ಅಂತ ಜಮೀನುಗಳನ್ನ ಮೊದಲು ತೆರವುಗೊಳಿಸಿ. ಹಳೆ ಆರ್ ಟಿ ಐ ಕಾರ್ಯಕರ್ತರು ನಿಮ್ಮ ಎಷ್ಟು ಜಮೀನುಗಳಿಗೆ ಒತ್ತುವರಿ ಆಗಿದೆ ಅಂತ ಹೇಳ್ಬಿಟ್ಟು ಕೊಟ್ಟವ್ರಲ್ಲ, ಆ ಒತ್ತುವರಿಗಳನ್ನ ತೆರೆಸ್ಕೊ ಬನ್ನಿ. ಯಾರೋ ಒಬ್ಬ ಒಬ್ಬ ವ್ಯಕ್ತಿಗೆ ಸೀಮಿತ ಆಗ್ಬಿಟ್ಟು ನೀವು ತೆರವುಗೊಳಿಸಕ್ ಬಂದಿದ್ರಲ್ಲ, ಇದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ನೇರವಾಗಿ ಖಂಡಿಸ್ತದೆ. ಈ ಈ ಬಡ ಜನರ ಪರ, ಅವ್ರ ಜನರ ಪರ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ನಿಲ್ಲುತ್ತೆ. ನೀವು ಇವ್ರನ್ನ ತೆರವುಗೊಳಿಸಕ್ ಬಂದ್ರೆ ನಾವು ಅಧಿಕಾರಿಗಳ ವಿರುದ್ಧ ಬೇರೆ ರೀತಿಯಲ್ಲಿ ಹೋರಾಟಗಳನ್ನ ಮಾಡಬೇಕಾಗತ್ತೆ. ಎಚ್ಚರಿಕೆ, ಎಚ್ಚರಿಕೆ.